ಆತ್ಮೀಯ ಬಂಧುಗಳೇ, ನಮಗೆ ನಮ್ಮ ಪರಿಶ್ರಮದಿಂದ ಏನು ಸಿಗುತ್ತೋ ಅದು ನಮಗೆ ಸಂತೋಷವನ್ನು ಕೊಡುತ್ತದೆ. ಉಚಿತವಾಗಿ, ಫ್ರೀಯಾಗಿ ನಮಗೇನು ಸಿಕ್ಕರೂ ಕೂಡ ಅದು ನಮಗೆ ದುಃಖವನ್ನು ಉಂಟು ಮಾಡುತ್ತದೆ ಅಂತ. ಇಲ್ಲಿಯವರೆಗೂ ಕೂಡ ಪರಿಶ್ರಮ, ಪ್ರಯತ್ನ ಇದನ್ನೇ ಆರಾಧಿಸಿದಂಥ ಸಮಾಜ, ಸಂಸ್ಕೃತಿ ನಮ್ಮದು. ಇವತ್ತು ಪಾಶ್ಚಿಮಾತ್ಯ ಸಂಸ್ಕೃತಿಯಲ್ಲೂ ಕೂಡ ಶ್ರಮಪಟ್ಟವರಿಗೆ ಮಾತ್ರವೇ ಅಲ್ಲಿ ಊಟ ಮಾಡೋದಕ್ಕೆ ಅಧಿಕಾರ ಇದೆ ಅಂತ ಅಲ್ಲಿ ಹೇಳುವಂಥ ಒಂದು ಮಾತು ತುಂಬ ಜನಜನಿತವಾದಂಥದ್ದು. ಏನಂದರೆ, ಎಲ್ಲಿಯೂ ಕೂಡ ಉಚಿತವಾಗಿ ಊಟ ಸಿಗುವುದಿಲ್ಲ ಅಂತ. ಇದನ್ನು ನಾವು ಪರಿಭಾವಿಸಬೇಕು ಮತ್ತು ಯೋಚನೆ ಮಾಡಬೇಕು. ಮಾಡಿ ಸ್ವಪ್ರಯತ್ನದಿಂದ ನಾವು ದುಡಿಬೇಕು. ಆ ಪ್ರಯತ್ನದ ಫಲವಾಗಿ ಏನು ಸಿಗುತ್ತೋ ಅದನ್ನು ಪ್ರಸಾದ ಅಂತ ಸ್ವೀಕರಿಸಬೇಕು. ಅದಿಲ್ಲದೆ ನಾವು ಫ್ರೀಯಾಗಿ ನಮಗೆ ಸಿಗಲಿ ಅಂತ ಬಯಸಿದರೆ ಅದು ನಮಗೆ ದುಃಖವನ್ನು ಉಂಟು ಮಾಡುತ್ತದೆ ಅಂತ. ಅದಕ್ಕೆ ಸಂಬಂಧಿಸಿದಂಥ ಒಂದು ಕಥೆ. ಒಂದು ಒಂಟಿ ಇತ್ತಂತೆ. ಒಂಟಿ ಒಂದ್ಸಾರಿ ತನ್ನ ತಾನೇ ಏನೋ ಒಂದು ಚಿಂತನೆಯನ್ನು ಮಾಡ್ತಾ ಇತ್ತು. ತನ್ನ ಕತ್ತು, ಒಂಟಿಯ ಕತ್ತು ಇನ್ನೊಂದಷ್ಟು ಉದ್ದ ಇದ್ದರೆ ನಾನು ತುಂಬ ಎತ್ತರವಾಗಿದ್ದೇನೆ, ಆದ್ದರಿಂದ ಓಡಾಡೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ಕುಳಿತಲ್ಲಿಂದಲೇ ನಾನು ಆಹಾರವನ್ನು ಸ್ವೀಕರಿಸುವಂತಾಗಬೇಕು ಅಂತ. ಅದಕ್ಕೆ 1 ಕಿಲೋಮೀಟರ್ನಷ್ಟು ಉದ್ದ ಕತ್ತನ್ನು ಚಾಚುವಂಥ ಶಕ್ತಿ ನನಗೆ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ, ಇಲ್ಲೇ ಕೂತ್ಕೊಂಡೆ ನಾನು ಆಹಾರವನ್ನು ಎಲ್ಲ ತಗೋಬೋದು ಅಂತ ಭಾವಿಸ್ತಂತೆ. ಹಾಗೆ ಭಾವಿಸ್ತಾ ಇದ್ದಾಗಲೇ ಆ ದಾರಿಯಲ್ಲಿ ಶಿವಪಾರ್ವತಿಯರು ಹೋಗ್ತಾ ಇದ್ರಂತೆ. ಆವಾಗ ಒಂಟಿ ಶಿವನಿಗೆ ನಮಸ್ಕರಿಸಿ ಈ ವರವನ್ನು ಕೇಳ್ತಂತೆ.
ಇದೇ ಒಂದು ಒಳ್ಳೆಯ ಅವಕಾಶ ಅಂತ ಭಾವಿಸಿ ಕೇಳಿತು, ಭಗವಂತ, ನಾನು ಇರುವಲ್ಲಿಂದಲೇ ಬಯಸಿದ ಆಹಾರವನ್ನು ಪಡೆಯಲು ಅನುಕೂಲವಾಗುವಂತೆ ನನ್ನ ಕತ್ತು ಒಂದು ಯೋಜನ ಉದ್ದವಾಗಲಿ ಎಂದು ಆಶೀರ್ವಾದ ಮಾಡಿ ಅಂತ ಕೇಳ್ತು. ಆವಾಗ ಶಿವ ಹೇಳಿದ, ಸೋಮಾರಿತನವನ್ನ ಮುಂದುವರಿಸಲು ವರ ಕೇಳುತ್ತಿದ್ದೀಯಾ? ಈ ವರ ನಿನ್ನ ನಾಶಕ್ಕೆ ಕಾರಣವಾಗುತ್ತದೆ. ಪರಿಶ್ರಮದಿಂದ ಸಂಪಾದಿಸಿದ ವಸ್ತು ಮಾತ್ರ ಸುಖವನ್ನು ಕೊಡುತ್ತದೆ ಅಂತ ಶಿವ ಹೇಳಿದ. ಆದರೆ ಅದು ಬಿಡ್ತಾ ಇಲ್ಲ, ನನಗೆ ಬೇಕು ಅಂತ. ಅದಕ್ಕೆ ಶಿವ ಎಷ್ಟೇ ವಿವರಿಸಿದರೂ ಕೂಡ ಅದಕ್ಕೆ ಒಪ್ಪಿಗೆ ಆಗಲಿಲ್ಲ. ಆಗ ಪಾರ್ವತಿ ಜೊತೆಗಿದ್ರಲ್ಲ, ಪಾರ್ವತಿ ಹೇಳಿದ್ಲು, ಸ್ವಾಮಿ, ತಾವು ಪ್ರತಿದಿನ ಸಾವಿರಾರು ಜೀವಿಗಳಿಗೆ ವರವನ್ನು ಕೊಡ್ತೀರಿ, ಪಾಪ ಈ ಒಂಟೆಯ ಆಶೆಯನ್ನು ಈಡೇರಿಸಿ ಬಿಡಿರಿ, ಅದರಲ್ಲಿ ನಿಮ್ಮದು ಹೋಗುವುದೇನಿದೆ ಎಂದು ಹೇಳಿದರು. ಆಗ ಶಿವ ತಥಾಸ್ತು ಅಂದ. ಒಂಟೆಯ ಕತ್ತು ಒಂದು ಯೋಜನ, 1 ಕಿಲೋಮೀಟರ್ ಅಂತ ಇಟ್ಕೊಳ್ಳಿ, ಅಷ್ಟು ದೂರ ಅದು ಚಾಚುವಷ್ಟು, ಒಂದು ಅರ್ಧ ಕಿಲೋಮೀಟರ್ ಅಂತ ಇಟ್ಕೊಳ್ಳಿ, ಅಷ್ಟು ದೂರ ಅದು ಚಾಚಿ ತನ್ನ ಆಹಾರವನ್ನು ಸ್ವೀಕರಿಸೋದಕ್ಕೆ ಅನುಕೂಲ ಆಯಿತು, ಬಹಳ ಖುಷಿ ಆಯಿತು. ಅದಕ್ಕೆ ಆನಂದಕ್ಕೆ ಪಾರವಿಲ್ಲ, ಬಹಳ ಖುಷಿಯಾಗಿತ್ತು. ಹೀಗಿರುವಾಗ ಒಂದು ವರ್ಷ ಕಳೀತು. ಆಮೇಲೆ ಮಳೆಗಾಲ ಬಂತು. ಮಳೆಗಾಲದಲ್ಲಿ ಜೋರಾಗಿ ಮಳೆ ಸುರಿತಾ ಇದೆ, ಗುಡುಗು ಮಿಂಚು ಎಲ್ಲ ಬರ್ತಾ ಇದೆ. ಆಗ ಈ ಒಂಟೆಗೆ ಒಂದು ಅಷ್ಟು ದೊಡ್ಡ ಉದ್ದದ ಕತ್ತನ್ನು ಎಲ್ಲಿ ಹೇಗೆ ಅದನ್ನು ಇಡುವುದು ಅಂತ ಯೋಚನೆ ಬಂತು. ಒಂದು ಹೀಗೆ ಹುಡುಕ್ತಾ ಇತ್ತು, ಒಂದು ಗುಹೆ ಕಂಡ್ತು. ಆ ಗುಹೆ ಒಳಗೆ ಹೇಗೋ ಮಾಡಿ ತನ್ನ ಕತ್ತನ್ನು ಒಳಗೆ ತೂರಿಸ್ತು. ಅಲ್ಲಿ ಮಳೆ ಎಲ್ಲಂದ ಅದರಿಂದ ಬಚಾವಾಯಿತು. ಆದರೆ ಆ ಗುಹೆ ಏನು ಅಂತ ಅದಕ್ಕೆ ಗೊತ್ತಿರಲಿಲ್ಲ. ಗುಹೆ ಒಳಗಡೆಗೆ ಸಿಂಹ ಇತ್ತು. ಆ ಸಿಂಹ ಈ ಒಂಟೆಯ ಕತ್ತನ್ನು, ಮುಖವನ್ನು ತಿನ್ನೋದಕ್ಕೆ ಪ್ರಾರಂಭ ಮಾಡಿತು. ಅದಕ್ಕೂ ಹಸಿವಾಗಿತ್ತು, ಒಳ್ಳೆಯ ಆಹಾರ ಸಿಕ್ತಂತ ಖುಷಿಯಾಗಿ ಅದನ್ನು ಕಚ್ಚಿ ಕಚ್ಚಿ ತಿಂದಾಕ್ತು. ಒಂಟೆಗೆ ಅಷ್ಟು ಉದ್ದದ ಕತ್ತನ್ನು ಇಕ್ಕಟ್ಟಾದ ಗುಹೆಯ ಆ ಬಾಗಿಲಿನಿಂದ ಹೊರಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ. ಅಷ್ಟರಲ್ಲಿ ಸಿಂಹ ಅದರ ಕತ್ತನ್ನು ಕತ್ತರಿಸಾಯಿತು, ಒಂಟೆ ತೀರಿ ಹೋಯಿತು. ಸಿಂಹಕ್ಕೆ ಕೆಲವು ದಿನ ನಿರಾಯಾಸವಾಗಿ ಒಂದು ಆಹಾರ ದೊರೆತಂತಾಯಿತು. ಇದೊಂದು ಹಾಗೆ ಕತೆ. ಕತೆಗಳ ಮೂಲಕ ನಾವು ಒಂದು ಉನ್ನತವಾದ ತತ್ವವನ್ನು ತಿಳ್ಕೊಳ್ಳೋದಕ್ಕಿದೆ. ಸೋಮಾರಿಯಾದವನು ಪರಿಶ್ರಮವಿಲ್ಲದೆ ಪಡೆಯುವ ಭಾಗ್ಯ ಅವನ ದುಃಖ ಹಾಗೂ ವಿನಾಶಕ್ಕೆ ಕಾರಣವಾಗುತ್ತದೆ ಅಂತ ಶಿವನೇ ಹೇಳಿದಲ್ಲ. ಹಾಗೆ ನಾವು ಕೂಡ ಯಾವುದೇ ನಮಗೆ ಸುಲಭವಾಗಿ ಸಿಗಲಿ ಅಂತ ಹೇಳಿ ಬಯಸಬಾರದು. ಪರಿಶ್ರಮದಿಂದ ಮಾತ್ರವೇ ನಾವು ಅದನ್ನು ಪಡೆದುಕೊಳ್ಬೇಕು.